ಬೆಂಗಳೂರಲ್ಲಿ ಯಾರು ಗಾಡಿ ಕೊಡ್ತಿಲ್ಲ ಬ್ರೋ ರಿವ್ಯೂ ಮಾಡಕ್ಕೆ ಅಂದೆ. ಸ್ಪೆಷಲ್ ಗಾಡಿ ಕೊಡ್ತೀನಿ ಬನ್ನಿ ಚಿಕ್ಕಮಂಗ್ಳೂರ್ಗೆ ಅಂದ್ರು. ಟಕ ಟಕ ನಂಗೆ ಚಿಕ್ಕಮಂಗ್ಳೂರಿಗೆ ಬಂದೆ.
ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು.
ಕಮಾನ್ ಕಮಾನ್, ಇದು ಬೇಡ, ನಡಿ ನಡಿ.
ಏನೋ ಮಾಡಲು ಹೋಗಿ
ಏನು ಮಾಡಿದೆ ನೀನು?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ನಾವೀಗ ಗಾಡಿ ಸ್ಟಾರ್ಟ್ ಮಾಡಕ್ ಪಡ್ತಿರೋ ಕಷ್ಟಗಳು.
ಇಲ್ಲ ಅಂದ್ರೆ ನಿಮ್ ಪಾರ್ಟಿ ಎಲ್ಲಿ ಬಿದ್ದು ಹೋಗುತ್ತೋ ಅನ್ನೋ ಭಯ.
ಇದನ್ನ ಸ್ಟಾರ್ಟ್ ಮಾಡೋದೇ ಒಂದು ವಿಡಿಯೋ ಮಾಡ್ಬಿಡ್ಬೋದು ಇವಾಗ.
ಅರ್ಥ ಆಯ್ತು ಅನ್ಸುತ್ತೆ.
ಮೊದಲನೇದಾಗಿ ನನ್ನ ಚಾನಲ್ ಓಪನ್ ಮಾಡಿದ ರೀಸನ್ನೇ ಈ ತರ ಹಳೆ ಗಾಡಿಗಳು ಏನಿದೆ ಇದನ್ನ ಡಿಫ್ರೆಂಟ್ ಸ್ಟೈಲ್ ನಲ್ಲಿ ತೋರಿಸ್ಬೇಕು ಅಂತಾನೆ ನನ್ನ ಚಾನಲ್ ನ ವಿಂಟೇಜ್ ಕನ್ನಡಿಗ ಅಂತ ಓಪನ್ ಮಾಡಿದ್ದು.
ಏನು ಇದು ಹೊಸ ವಿಷಯ?
ಮುಂದೆ ಬರುವಂತ ಯಂಗ್ಸ್ಟರ್ಸ್ ಈಗ ನಾವು ಮಾಡೋ ರಿವ್ಯೂಗಳು ಗಾಡಿ ರಿವ್ಯೂ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೋಡಿದ್ರೆ ಫಸ್ಟ್ ಕಾಣಿಸೋದೆ ಇದು.
ಕರುನಾಡ ತಾಯಿ ಸದಾ ಚಿನ್ಮಯಿ.
ನಾನು ಆಲ್ಮೋಸ್ಟ್ ಕನ್ನಡದಲ್ಲಿ ನೋಡಿದ ಪ್ರಕಾರ ಯಾರು ಕೂಡ ಇದನ್ನ ಜಾಸ್ತಿ ರಿವ್ಯೂ ಮಾಡಾಕಿಲ್ಲ.
ಮಾಡ್ ನೋಡ್ರಿ.
ಏನ್ ಮಾಡಿ ನೋಡೋದು?
ಮಾಡ್ರಿ, ಅಯ್ಯೋ ಮಾಡ್ರಿ.
1980ರಲ್ಲಿ TVS ನಲ್ಲಿ ಮೊದಲು ಬಂದಂತ ಗಾಡಿ ಇದು. ಅವಾಗಿಂದ ಸ್ವಲ್ಪ ವರ್ಷ ಇದ್ರ ಲೆಗೆಸಿ ಹಂಗೆ ಮೇಂಟೈನ್ ಆಯ್ತು.
ಸೂಪರ್ ಆಗಿ ಹೇಳ್ದೆ.
ಇದಕ್ಕೆ TVS 50 ಅಂತಾನೆ ಹೆಸರು. ಎಕ್ಸೆಲ್ ಸೂಪರ್ ಹೆವಿ ಡ್ಯೂಟಿ ಅಂತೆಲ್ಲ ಏನ್ ಬರ್ತಾ ಇತ್ತು, ಎಕ್ಸೆಲ್ 15 ಅಂತಾನು ಕೂಡ ಬಿಟ್ಟಿದ್ರು. ಅದು ಇದಾದ್ಮೇಲೆ ಬಂದಂತ ವರ್ಷನ್.
ಅದೇ ತಾನೇ ಸ್ಕ್ರೀನ್ ಪ್ಲೇ ಹೆಂಗೆ?
ಅದನ್ನ ಈಸಿಯಾಗಿ ಕಿಕ್ ಹೊಡೆದು ಅಥವಾ ಕಿಕ್ಕರ್ ಅಲ್ಲಿ ಸ್ಟಾರ್ಟ್ ಮಾಡ್ಕೋಬಹುದು. ಈ ಗಾಡಿಗೆ ಯಾವುದೇ ರೀತಿ ಕಿಕ್ಕರ್ ಅಂತ ಪರ್ಟಿಕ್ಯುಲರ್ ಆಗಿ ಕೊಟ್ಟಿರ್ಲಿಲ್ಲ.
ಇಂಗ್ಲಿಷ್ ನಾನ್ ಜೋಡ್ಸಿ ಕಾಕ.
ಈ ಪೆಡಲ್ ಏನಿದೆ ಇದನ್ನೇ ಕಿಕ್ಕರ್ ತರ ಯೂಸ್ ಮಾಡಬಹುದು.
ಮುಂದೆ
ಇದರಲ್ಲಿ ಮುಂದೆನೂ ಕೂಡ 16 ಇಂಚ್ ವೀಲ್ ಬರುತ್ತೆ, ಹಿಂದೆನೂ ಕೂಡ 16 ಇಂಚ್ ವೀಲ್ ಬರುತ್ತೆ.
ಮುಂದೆ
ಕನ್ವೆನ್ಷನಲ್ ಶಾಕ್ ಅಬ್ಸರ್ಸ್ ಬರುತ್ತೆ. ಇದ್ರ ಶಾಕ್ ಅಬ್ಸರ್ ಕೂಡ ತುಂಬಾನೇ ಹಾರ್ಡ್ ಆಗಿದೆ. ಯಾಕೆ ಅಂತ ಅಂದ್ರೆ ಹಳೇದಾಗ್ಬಿಟ್ಟಿದೆ ಆಲ್ರೆಡಿ. ಈ ಗಾಡಿನ ಪೆಡಲ್ ಹೊಡೆದು ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ನೋಡಿ ಇವಾಗ ಯಾವ ತರ ಅಂತ. ಈ ಕ್ಲಚ್ ನ ಅಪ್ಲೈ ಮಾಡಿದಾಗ ಏನಾಗುತ್ತೆ ಅಂತ ಅಂದ್ರೆ ಇದ್ರಲ್ಲಿ ಇರೋಂಥದ್ದು ಸಿಂಗಲ್ ಕ್ಲಚ್ ಪ್ಲೇಟ್. ಈ ಕ್ಲಚ್ ಏನಿದೆ ಇದು ಪ್ರೆಸ್ ಆದಾಗ ಏನಾಗುತ್ತೆ ಅಂತ ಅಂದ್ರೆ ಕಿಕ್ಕರ್ ಟೈಟ್ ಆಗುತ್ತೆ, ಅವಾಗ ಗಾಡಿ ಸ್ಟಾರ್ಟ್ ಆಗುತ್ತೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲ.
ಇದ್ರ ವೀಲ್ ಬೇಸ್ ನ ನೋಡೋದಾದ್ರೆ 1100 mm ಬರುತ್ತೆ. ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಏನಾದ್ರು ನೀವು ಕೇಳೋದಾದ್ರೆ 3ರಿಂದ 4 ಲೀಟರ್ ಹಿಡಿಬಹುದು ಅಂತ ನನ್ಗನ್ಸುತ್ತೆ. ಟ್ಯಾಂಕ್ ಇರೋದು ಅಷ್ಟೇನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಗಾಡಿ 2 ಸ್ಟ್ರೋಕ್ ಇಂಜಿನ್ ಆಗಿರೋದ್ರಿಂದ ಇದಕ್ಕೆ ಆಯಿಲ್ ಮಿಕ್ಸ್ ಪೆಟ್ರೋಲ್ ಹಾಕ್ಬೇಕಾಗುತ್ತೆ. ಈ RX samurai Max 100 ಅದೆಲ್ಲ ಏನ್ ಬರ್ತಾ ಇದೆ ಅದಕ್ಕೆಲ್ಲ 40 ml ಹಾಕ್ಬೇಕಾಗುತ್ತೆ. ಈ ಗಾಡಿ ಏನಿದೆ ಬರೀ ಇದಕ್ಕೆ 25 ml ಹಾಕ್ಬೇಕು. ಯಾಕೆ ಅಂತ ಅಂದ್ರೆ ಇದು ಬರೀ 50 cc engine ಆಗಿರೋದ್ರಿಂದ 25 ml ಸಾಕಾಗುತ್ತೆ. ಹೋಗೋ ದಾರಿನಲ್ಲಿ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಕಮ್ಮಿ ಇರೋದ್ರಿಂದ ಪೆಟ್ರೋಲ್ ಏನಾದ್ರೂ ಖಾಲಿ ಆಯ್ತು ಅಂತ ಅಂದ್ರೆ ಈಸಿಯಾಗಿ ತಳ್ಕೊಂಡು ಹೋಗೋದಕ್ಕಿಂತ ಆರಾಮಾಗಿ ತುಳ್ಕೊಂಡು ಹೋಗ್ಬೋದು.
ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಆದ್ರೆ ಕಾಲ್ ಹೆವಿ ನೋವು ಬರುತ್ತೆ. ಮತ್ತೆ ಇದ್ರ ಗ್ರೌಂಡ್ ಕ್ಲಿಯರೆನ್ಸ್ ನ ನೀವು ನೋಡೋದಾದ್ರೆ 130 mm ground clearance ಬರುತ್ತೆ.
A few moments later.
ಇದ್ರ ಸ್ಪೀಡೋಮೀಟರ್ ನೀವೇನ್ ನೋಡ್ತಾ ಇದೀರೋ ಅನಲಾಗ್ ಇದೆ. 60 ಸ್ಪೀಡ್ ರೇಂಜ್ ನ ಕೊಟ್ಟಿದ್ದಾರೆ. ನೀವು ಸ್ಪೀಡ್ ಹೆಂಗೆ ಓಡಿಸ್ತೀನಿ ಅಂತ ಅಂದ್ರೆ 20 ಸ್ಪೀಡ್ ಹೋಗುತ್ತೆ, ಅದಕ್ಕಿಂತ ಜಾಸ್ತಿನೇ ಹೋಗ್ತಾ ಇರೋ ತರ ಫೀಲ್ ಆಗುತ್ತೆ.
ಮಾತು ಕರೆಕ್ಟಾಗಿರ್ಬೇಕು, ರಾಜ್ಯದ ಜನ ನೋಡ್ತಾ ಇರ್ತಾರೆ.
ಮುಂದೆ ಹಿಂದೆ ಎರಡು ಕೂಡ ಡ್ರಮ್ ಬ್ರೇಕ್ಸ್ ಬರುತ್ತೆ. ಲಗೇಜ್ ನ ಕ್ಯಾರಿ ಮಾಡೋದಕ್ಕೆ ಜಾಗನೂ ಕೂಡ ಇದೆ, ಅಥವಾ ಕಾಲ್ನು ಇಟ್ಕೊಬಹುದು. ಈ ಗಾಡಿ ಸೀಟ್ ನ ನೋಡೋದಾದ್ರೆ ಸಿಂಗಲ್ ಸೀಟ್ ಬರುತ್ತೆ, ಸ್ಪ್ಲಿಟ್ ಸೀಟ್ ಎಲ್ಲ ಇಲ್ಲ ಇದರಲ್ಲಿ. ಮುಂಚೆಯಿಂದನೂ ಸಿಂಗಲ್ ಸೀಟೇ ಬರುತ್ತೆ. ಸೀಟ್ ಕಂಫರ್ಟಬಿಲಿಟಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ 3 ಜನ ಅಂತೂ ಆರಾಮಾಗಿ ಕೂತ್ಕೊಬಹುದು. ಆದ್ರೆ 3 ಜನ ಕೂತ್ಕೊಂಡ್ರೆ ಗಾಡಿ ಮುಂದಕ್ಕೆ ಹೋಗೋದಿಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಈ ಗಾಡಿನ ಎತ್ಕೊಂಡು ಚಿಕ್ಕಮಂಗ್ಳೂರ್ ಫುಲ್ ರೌಂಡ್ಸ್ ಹೊಡಿಬೋದು ಇವಾಗ.
ಅವನು ಎಲ್ಲವನೇ ಅಂತ ಮೊದಲು ಹುಡುಕಿ.
ಏನಾಗಿದೆ ಚಿಕ್ಕಮಂಗ್ಳೂರಿಗೆ? ಮಳೆ ಬರುವಾಗಿದೆ.
ಮಳೆ ಬರುವ ಹಾಗಿದೆ.
ಇಲ್ಲ ಇಲ್ಲ, ಬೇಡ. ಓ, ಇಷ್ಟನಾ? 50 ರೂಪಾಯಿ ಆಯಿಲ್ ಮಿಕ್ಸ್.
ಶಿವ.
ಈ ಗಾಡಿನ ಎತ್ಕೊಂಡು ಲಾಂಗ್ ಡ್ರೈವ್ ಮಾಡ್ತೀವಿ ಅಂತ ಅಂದ್ರೆ ಈ ಕಡೆ ಆಯಿಲ್ can, ಈ ಕಡೆ ಪೆಟ್ರೋಲ್ can. Gun ಹಿಡಿದಲ್ಲೇ ಗಾಡಿ ಮಾಡ್ತಾರೆ ಬ್ರೋ.
Emotional damage.
ಹತ್ರಿ ಹತ್ರಿ ಬೇಗ. ಇವಾಗ 200ರಲ್ಲಿ ಹೋಗ್ಬಿಟ್ಟು ಮನೆ ಮುಟ್ಬಿಡದೆ. ಯಾವುದೇ ಕಾರಣಕ್ಕೂ ಹತ್ತಲ್ಲ ಅಂತ ಅನ್ನಲ್ಲ, ಯಾಕೆ ಅಂದ್ರೆ ಇದು TVS brand.
ಇದು ಆಕ್ಚುಲಿ ಚೆನ್ನಾಗಿರೋ.
ಸ್ಯಾರಿ ಗಾರ್ಡ್ ಕೂಡ ಕೊಟ್ಟಿದ್ದಾರೆ ಲೇಡೀಸ್ ಕೂತ್ಕೊಳ್ಳೋದಿಕ್ಕೆ, ಜೆಂಟ್ಸ್ ಕೂಡ ಕೂತ್ಕೊಬಹುದು.
ಓಕೆನಾ?
ನಾನು ಅವಾಗ್ಲೇ ಹೇಳಿದ ತರ ತುಳ್ಕೊಂಡು ಕೂಡ ಹೋಗ್ಬೋದು. ಆ ಮೆಕ್ಯಾನಿಸಮ್ ಹೆಂಗ್ ವರ್ಕ್ ಆಗುತ್ತೆ ಅಂತ ಅಂದ್ರೆ, ದೊಡ್ಡ ಚೈನ್ ಏನಿದೆ ಇದು ಡೈರೆಕ್ಟ್ ಆಗಿ ಇಂಜಿನ್ ಗೆ ಕನೆಕ್ಟ್ ಆಗಿದೆ. ಈ ಚೈನ್ ಏನ್ ನೋಡ್ತಾ ಇದೀರಾ ಇದು ಜಸ್ಟ್ ಪೆಡಲ್ ಗೆ ಕನೆಕ್ಟ್ ಆಗಿದೆ. ಯಾವ ತರ ಅಂತ ಹೇಳಿದ್ರೆ ಸೈಕಲ್ ಗೆ ಯಾವ ತರ ಕನೆಕ್ಟ್ ಮಾಡಿರ್ತಾರೆ ಅದೇ ತರ ಇದೆ. ಅವಾಗೆಲ್ಲ ಇದ್ರು ಆನ್ ರೋಡ್ ಪ್ರೈಸ್ ಬರೀ 5,000 ಇತ್ತು. ಅವಾಗೆಲ್ಲ 5,000 ವಂಚದ ತುಂಬಾನೇ ದೊಡ್ಡ ವಿಷಯ ಆಗಿತ್ತು. ಇದ್ರ ಇಂಜಿನ್ ವಿಷಯಕ್ಕೆ ಏನಾದ್ರು ಬಂದ್ರೆ 50 cc single cylinder air cooled engine ಬರುತ್ತೆ. ಇದು ಮುಂದೆ ಬ್ರೇಕು, ಇದೆ ಹಿಂದೆ ಬ್ರೇಕು, ಇದು ಸೇಮ್ ಸೈಕಲ್ ತರಾನೇ ಬರುತ್ತೆ.
ಅವರಿಬ್ರು ಗಂಡ ಹೆಂಡತಿ, ಓಕೆನಾ?
ಯಾವುದೇ ರೀತಿ ಇಂಡಿಕೇಟರ್ಸ್ ಗಳನ್ನ ಪ್ರೊವೈಡ್ ಮಾಡಿರ್ಲಿಲ್ಲ.
ಇಂಗ್ಲಿಷ್
ಲೆಫ್ಟ್ ರೈಟ್ ಟರ್ನ್ ಆಗ್ಬೇಕು ಅಂತ ಅಂದ್ರೆ ಕೈ ಹಾಕೊಂಡು ಹೋಗ್ಬೇಕು.
ಅಯ್ಯೋ, ಡಬಲ್ ಮೀನಿಂಗು.
ಈ ಕಡೆ ಮತ್ತೆ ಈ ಕಡೆ ಎರಡು ಕಡೆನೂ ಗ್ರಾಬ್ ಹ್ಯಾಂಡಲ್ ನ ಕೊಟ್ಟಿದ್ದಾರೆ ಹಿಡ್ಕೊಳ್ಳೋದಿಕ್ಕೆ. ಪೇಂಟಿಂಗ್ ಅಲ್ಲಿ ಸ್ವಲ್ಪ ಚೇಂಜ್ ಆಗಿದೆ. ಇದು ಕ್ರೋಮಿಯಂ ಅಲ್ಲಿ ಬರುತ್ತೆ. ರಸ್ಟ್ ಹಿಡಿಯುತ್ತೆ ಅನ್ನೋ ಕಾರಣಕ್ಕೋಸ್ಕರ, ಈ ಗಾಡಿನ ಜಾಸ್ತಿ ಓಡಿಸೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ, ಈ ಗಾಡಿ ಹಾಳಾಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಬ್ಲಾಕ್ ಪೇಂಟ್ ನ ಹೊಡೆದಿದ್ದಾರೆ. ಈ ಗಾಡಿನಲ್ಲಿ ಇರುವಂತ ಎಲೆಕ್ಟ್ರಾನಿಕ್ಸ್ ಯಾವ್ದು ಕೂಡ ಕರೆಕ್ಟ್ ಆಗಿ ವರ್ಕ್ ಆಗ್ತಾ ಇಲ್ಲ. ಕರೆಕ್ಟ್ ಆಗಲ್ಲ, ಯಾವ್ದು ವರ್ಕೇ ಆಗ್ತಾ ಇಲ್ಲ. ಕರೆಕ್ಟ್ ಆಗಿ ವರ್ಕ್ ಆಗ್ತಾ ಇಲ್ಲ ಅಂತ ಅಂದ್ರು ಈ ಗಾಡಿ ಇಂಜಿನ್
ಇದು ಆಕ್ಚುಲಿ ಚೆನ್ನಾಗಿರೋದು.
ಹಾಯ್ ಬಡಿ ಬ್ಲಾಕ್.
ಗಾಡಿ ಎಲ್ಲಿದೆ? ಯಾವ ಗಾಡಿ ಇದೆ ನೋಡಿ ಮುಂದೆ.
ಯಾವ ಗಾಡಿ ಇದ್ರೂ ಕೂಡ ಇದರಲ್ಲಿ ತುಳಿಯಕ್ ಪೆಡಲ್ ಇದೆ.
ಸದ್ಯಕ್ಕೆ ಈ ಗಾಡಿಯಲ್ಲಿ ಪೆಟ್ರೋಲ್ ಇದೆ. ಈಗ
ತುಳಿಯೋಕ್ಕೂ ಶಕ್ತಿ ಇದೆ, ತಳ್ಳಕ್ಕೂ ಶಕ್ತಿ ಇದೆ. ಆಗ್ತಾ ಇಲ್ಲ ಬ್ರೋ, ಹೆವಿ ಸೆಕೆ ಆಯ್ತೈತಿ, ಸುಸ್ತಾಗೋಯ್ತು. ಇದ್ರ ಕೀನ ನೀವೇನಾದ್ರು ನೋಡೋದಾದ್ರೆ ಸೈಡಲ್ಲಿ ಕೊಟ್ಟಿದ್ದಾರೆ. ಇದು ಆನು, ಇದು ಆಫ್. ಮತ್ತೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಹ್ಯಾಂಡಲ್ ಲಾಕ್ ಕೂಡ ಇದೆ, ಆದ್ರೆ ಅದು ವರ್ಕ್ ಆಗ್ತಾ ಇಲ್ಲ.
ತುಳಿಯೋ ಮಾಡಲ್ ಗಾಡಿ ಇದು, ತುಳ್ದು ಬಿಡಪ್ಪ.
ಪೆಟ್ರೋಲ್ ಬೆಲೆ ಏರಿ ಹೋಯ್ತು ಎತ್ತು ಹುಡಪ್ಪ.
ಈ ಗಾಡಿ ಟೋಟಲ್ ವೆಯ್ಟ್ 60ರಿಂದ 70 ಕೆಜಿ ಬರುತ್ತೆ. ಈ ಗಾಡಿಲಿ ಇರೋಂಥದ್ದು ಸ್ಟೀಲ್ ಚಾಸಿಸ್ ಆಗಿರೋದ್ರಿಂದ ಜಾಸ್ತಿ ವೆಯ್ಟ್ ಬರೋದಿಲ್ಲ. ತುಂಬಾನೇ ಲೈಟ್ ವೆಯ್ಟ್ ಆಗಿ ಫೀಲ್ ಆಗುತ್ತೆ ಓಡ್ಸೋದಕ್ಕೆ ಕೂಡ ಅಥವಾ ಆ ಕಡೆ ಈ ಕಡೆ ಎತ್ತಿಡೋದಕ್ಕೂ ಕೂಡ.
ಅಲ್ಲಲ್ಲಲ್ಲಲ್ಲಲ್ಲ.
ಇನ್ನೊಂದು ಖುಷಿ ವಿಚಾರ ಏನು ಅಂತ ಅಂದ್ರೆ, ಈ ಗಾಡಿ ಸ್ಪೇರ್ಸ್ ಅಲ್ಲಿ ಇಲ್ಲಿ ಬಿದೋಗ್ತಾ ಇದ್ರು ಕೂಡ ಈ ಗಾಡಿ ಇನ್ನ ರನ್ನಿಂಗ್ ಕಂಡೀಷನ್ ಅಲ್ಲಿ ಇದೆ. ಇಲ್ಲಿ ಸ್ಟೀಲ್ ತರ ಕೋಟೆಡ್ ಅಲ್ಲಿ ಒಂದ್ ಸ್ವಲ್ಪ ಸ್ವಿಚ್ ಗಳು ಕೊಟ್ಟಿದ್ದಾರೆ.
ಅಕ್ಕೋ, ನಿನಗೆ ಇದೆಲ್ಲ ಅರ್ಥ ಆಗುದಿಲ್ಲ, ಸುಮ್ಮನಿರು.
ಮತ್ತೆ ಈ ಗಾಡಿನಲ್ಲಿ ಯಾವುದೇ ರೀತಿ ಸೈಡ್ ಸ್ಟ್ಯಾಂಡ್ ಎಲ್ಲ ಕೊಟ್ಟಿರ್ಲಿಲ್ಲ. ಯಾಕೆ ಅಂತಂದ್ರೆ ಇದರಲ್ಲಿ ಪೆಡಲ್ ಇರೋದ್ರಿಂದ ಸೈಡ್ ಸ್ಟ್ಯಾಂಡ್ ಬರ್ತಾ ಇರ್ಲಿಲ್ಲ, ಸೆಂಟರ್ ಸ್ಟ್ಯಾಂಡ್ ಮಾತ್ರ ಬರುತ್ತೆ.
ಓಕೆನಾ?
ಅಷ್ಟೇ ಫಿಟ್ಟಿಂಗು.
ಛತ್ರಿ ನನ್ನ ಮಗನೇ.
ಯಾವುದೇ ವಸ್ತುನೇ ಆಗ್ಲಿ ಅಥವಾ ಏನೇ ಆಗ್ಲಿ, ತೆಗಿಯೋದು ದೊಡ್ಡದಲ್ಲ, ಮತ್ತೆ ಹಾಕೋದು ದೊಡ್ಡದು. Hi bro, nice bike.
What you do for a living?
ಇದನ್ನ ಸ್ಟಾರ್ಟ್ ಮಾಡೋದೇ ಒಂದು ವಿಡಿಯೋ ಮಾಡ್ಬಿಡ್ಬೋದು ಇವಾಗ.
ಬರ್ತಾ ಇದೆ, ಬರ್ತಾ ಇದೆ. ಆಫ್ ಮಾಡು, ಆಫ್ ಮಾಡು. ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಆನ್ ಮಾಡು.
ಆಗಲ್ಲ, ಆಗಲ್ಲ, ಆಗದೆ ಇರೋ ಕೆಲಸ ಅದು.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.